Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸ್ಯಾಂಡಲ್ವುಡ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇಲ್ಲವಾಗಿ ಕೆಲ ವರ್ಷಗಳೇ ಕಳೆದಿವೆ. ಆದರೂ ಇಂದಿಗೂ ಅವರ ಅಭಿಮಾನಿಗಳು ಅಪ್ಪು ಸ್ಮರಣೆಯಲ್ಲಿದ್ದಾರೆ. ಪುನೀತ್ ಅವರ ಸಿನಿಮಾಗಳು, ಹಾಡುಗಳು, ಅವರ ಡೈಲಾಗ್ಗಳ ಮೂಲಕ ಸದಾ ನೆನಪಿಸಿಕೊಳ್ತಲೇ ಇರ್ತಾರೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಇಂದಿಗೂ ಪುನೀತ್ ಅವರ ಫ್ಯಾನ್ಸ್ ಕ್ರೇಜ್ ಕಡಿಮೆಯಾಗಿಲ್ಲ. ಕರ್ನಾಟಕ ರತ್ನ ಕಣ್ಮರೆಯಾದರೂ ಅವರನ್ನು ಎತ್ತಿ ಮೆರೆಸುತ್ತಾರೆ ಅವರ ಫ್ಯಾನ್ಸ್. ದೊಡ್ಮನೆ ಮೇಲೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮತ್ತವರ ಮಕ್ಕಳ ಮೇಲೆಯೂ ಅಷ್ಟೇ ಗೌರವ ಇಟ್ಟುಕೊಂಡಿದ್ದಾರೆ ಅಪ್ಪು ಅಭಿಮಾನಿಗಳು. ಈ ನಡುವೆ ಪುನೀತ್ ಪುತ್ರಿ ಧೃತಿ ರಾಜ್ಕುಮಾರ್ ಅವರ ಹೊಸ ಫೋಟೋವೊಂದು ಫ್ಯಾನ್ಸ್ಗಳ ಬೇಸರಕ್ಕೆ ಕಾರಣವಾಗಿದೆ. ಪುನೀತ್ ರಾಜ್ಕುಮಾರ್ಗೆ ಇಬ್ಬರು ಹೆಣ್ಣು ಮಕ್ಕಳು. ಒಬ್ಬರು ಧೃತಿ, ಮತ್ತೊಬ್ಬರು ವಂದನಾ. ಅಪ್ಪ ದೊಡ್ಡ ಸ್ಟಾರ್ ಆಗಿದ್ದರೂ ಸಾರ್ವಜನಿಕವಾಗಿ ಈ ಇಬ್ಬರು ಹೆಣ್ಣು ಮಕ್ಕಳು ಕಾಣಿಸಿಕೊಳ್ಳುವುದೇ ಅಪರೂಪ. ಅಪ್ಪ ಪುನೀತ್ ರಾಜ್ಕುಮಾರ್ ನಿಧನದ ಬಳಿಕವಂತೂ ಎಲ್ಲರಿಂದಲೂ ದೂರವೇ ಉಳಿದಿದ್ದ ಧೃತಿ ಮತ್ತು ವಂದಿತಾ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ದರೂ ಸಕ್ರಿಯರಾಗಿರುವುದು ತೀರಾ ಕಡಿಮೆ. ಹಾಗೊಂದು ಹೀಗೊಂದು ಫೋಟೋಗಳನ್ನು ಶೇರ್ ಮಾಡ್ತಿರ್ತಾರೆ ಧೃತಿ. ಇದೀಗ ಧೃತಿ ಶೇರ್ ಮಾಡಿರುವ ಎರಡು ಫೋಟೋಗಳಿಗೆ ಅಪ್ಪು ಫ್ಯಾನ್ಸ್ ಕಡೆಯಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ದಂಪತಿಯ ಹಿರಿಯ ಮಗಳು ಧೃತಿ ಸದ್ಯ ನ್ಯೂಯಾರ್ಕ್ನಲ್ಲಿದ್ದಾರೆ. ಅಲ್ಲಿಯೇ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಗೊಂದು ಹೀಗೊಂದು ಫೋಟೋ ಶೇರ್ ಮಾಡ್ತಿರ್ತಾರೆ. ಇದೀಗ ಸೆಲ್ಫಿ ಪೋಸ್ ನೀಡಿದ ಭಂಗಿಯಲ್ಲಿ ಎರಡು ಫೋಟೋಗಳನ್ನು ಶೇರ್ ಮಾಡ್ತಿದ್ದಂತೆ ನೆಟ್ಟಿಗರ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾದರೆ, ಇನ್ನು ಕೆಲವರು ದಯವಿಟ್ಟು ಫೋಟೋ ಡಿಲೀಟ್ ಮಾಡಿ ಎಂದು ಬೇಡಿಕೊಳ್ತಿದ್ದಾರೆ. ತುಂಡು ಉಡುಗೆಯಲ್ಲಿ ಸೆಲ್ಫಿ ಫೋಟೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಧೃತಿ ಶೇರ್ ಮಾಡ್ತಿದ್ದಾರೆ. ಅದಕ್ಕೆ ಸಾಕಷ್ಟು ಮಂದಿ ಬಗೆ ಬಗೆ ರೀತಿಯ ಕಾಮೆಂಟ್ಗಳ ಮೂಲಕ ಪ್ರತಿಕ್ರಿಯಿಸ್ತಿರ್ತಾರೆ. ಬಹುತೇಕರು ಪುನೀತ್ ಅವರನ್ನೇ ನೋಡಿದ ಹಾಗಾಯ್ತು ಎಂದು ಕಮೆಂಟ್ ಮಾಡಿದರೆ, ನಾವು ಅಪ್ಪು ಸರ್ನ ನಿಮ್ಮಲ್ಲಿ ಕಾಣ್ತಿದ್ದೇವೆ, ಅವರನ್ನು ಅವರಿಚ್ಛೆಯಂತೆ ಇರಲು ಬಿಡಿ, ಲವ್ಲಿ ಸಿಸ್ಟರ್, ಲುಕಿಂಗ್ ಬ್ಯೂಟಿಫುಲ್ ಎಂಬಂಥ ಕಮೆಂಟ್ಗಳೇ ಹೆಚ್ಚಾಗಿದೆ. ಇನ್ನು ಕೆಲವರು ದಯವಿಟ್ಟು ಇಂಥ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಡಿ ಮೇಡಮ್ ಎಂದು ಬೇಡಿಕೊಂಡಿದ್ದಾರೆ. ಪೋಸ್ಟ್ನ ಡಿಲೀಟ್ ಮಾಡಿ, ನಾನು ನಿಮ್ಮಪ್ಪನ ಫ್ಯಾನ್ಸ್ ಎಂದರೆ, ಇನ್ನು ಕೆಲವರು ನೆಟ್ಟಿಗರು ಮೇಡಮ್ ಫೋಟೋ ಈ ಥರ ಹಾಕಬೇಡಿ ಮೇಡಮ್, ನೀವು ನಮ್ಮ ಬಾಸ್ ಮಗಳು ಮೇಡಮ್, ಇಡೀ ಸೆಟ್ನಲ್ಲಿ ಒಂದು ಬೆಲೆ ಇದೆ ಮೇಡಮ್, ಪ್ಲೀಸ್ ಮೇಡಮ್ ಪ್ಲೀಸ್ ಫೋಟೋನ ಡಿಲೀಟ್ ಮಾಡಿ ಮೇಡಮ್, ನಮ್ಮ ಬಾಸ್ಗೆ ಹೇಗೆ ಗೌರವ ಕೊಡ್ತೀವೋ ನಾವು ಹಾಗೆ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಅಷ್ಟೇ ಗೌರವವಿದೆ ಮೇಡಮ್ ಎಂದು ಅಂಗಲಾಚಿದ್ದಾರೆ.